ಇವತ್ತು ಮೂರನೇ ಬಾರಿಗೆ ಹ್ಯಾಟ್ರಿಕ್ ಜಯವನ್ನು ಗಳಿಸಿ ಮೂರನೇ ಬಾರಿಗೆ ಪ್ರಧಾನಿ ಪಟ್ಟವನ್ನು ಇರ್ತಕ್ಕಂತಹ narendra modi ಅವರ ಒಂದು ಕಾರ್ಯಕ್ರಮ ಇವತ್ತು ನಡೀತಕ್ಕಂಥದ್ದು, ಪ್ರಮಾಣ ವಚನವನ್ನು ಕೂಡ ಇವತ್ತೇ ಮಾಡ್ತಕ್ಕಂಥದ್ದು. ಅದರ ಮುನ್ನಾ ದಿನವಾಗಿ ranebennurನಲ್ಲಿ ದೊಡ್ಡ ಸಂಭ್ರಮವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಅದರ ಜೊತೆಗೆ ಒಂದು ದೊಡ್ಡ ಎಲ್ಲರೂ ನೋಡಬೇಕಾಗಿ ನೋಡಲಿ ಅಂತ ಹೇಳಿ ಒಂದು ದೊಡ್ಡ ಎಲ್ ಇ ಡಿ ಸ್ಕ್ರೀನ್ ಕೂಡ ಅಳವಡಿಸ್ತಾ ಇದ್ದಾರೆ. ಅದರ ಜೊತೆಗೆ homa ಹವನಗಳು ಕೂಡ ನಡೀತಾ ಇದ್ದಾವೆ. ಈಗ ನಾನು ತೋರಿಸ್ತಾ ಇದ್ದೀನಿ, ಬನಶಂಕರಿ ದೇವಸ್ಥಾನದಲ್ಲಿ ಇವತ್ತು ಒಂದು ದೊಡ್ಡ ಹೋಮವನ್ನು ಹಾಕಿರ್ತಕ್ಕಂಥದ್ದು. ಅದೆಲ್ಲವನ್ನು homa homa ಪೂಜೆಯನ್ನ ನಡೆಸಿ ಅದ್ರ ಜೊತೆಗೆ homa ಪೂಜಾ ನಂತರ ಎಲ್ ಇ ಡಿ ಸಂಜೆ ಏಳು ಗಂಟೆ ಏಳು ಕಾಲ್ವರೆಗೂ ಒಂದು homa ಪೂಜೆ ಮುಗಿದ ನಂತರ ಆ ಒಂದು ಎಲ್ ಇ ಡಿ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಅದ್ರ ಜೊತೆಗೆ ಅನ್ನದ ಪ್ರಸಾದದಾಗಿರ್ಬೋದು, ಇದೆಲ್ಲವನ್ನ ಮಾಡುವಂಥದ್ದು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು vande matharam ಸಂಸ್ಥೆಯಿಂದ ಈ ಒಂದು ವ್ಯವಸ್ಥೆಯನ್ನ ಮಾಡಿರ್ತಕ್ಕಂತಹ prakash burudikatti ಅವರು ನಮ್ಮ ಜೊತೆ ಇದ್ದಾರೆ. ಏನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಇದು ಏನು ಪ್ರತಿ ಬಾರಿ ಏನೇ ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ prakash burudikatti ಅವರು ಒಂದು ಅದ್ದೂರಿತನ ಇರುತ್ತೆ. ಆ ಅದ್ದೂರಿತನಕ್ಕೆ ಇವತ್ತಿನ ಕಾರ್ಯಕ್ರಮ ಕೂಡ ಸಾಕ್ಷಿಯಾಗಿರ್ತಕ್ಕಂಥದ್ದು. ಅವ್ರನ್ನ ನಾನು ನೇರವಾಗಿ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಇವತ್ತು ಪ್ರಧಾನಿ ಆಗಿ ಮೂರನೇ ಬಾರಿ ಪಟ್ಟಕ್ಕೇರ್ತಾ ಇದ್ದಾರೆ ಮೋದಿಜಿ ಅವರು. ಅದು ಎಲ್ಲರಿಗೂ ದೇಶಾದ್ಯಂತ ಒಂದು ದೊಡ್ಡ ಸುದ್ದಿ, ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ನಿಮಗೆ ಎಷ್ಟು ಖುಷಿ?
ನಮಗೆ ಖುಷಿಗೆ ವ್ಯಕ್ತಪಡಿಸಕ್ಕೆ ಅದರ ಪದಗಳಿಲ್ಲ. ಯಾಕಂದ್ರೆ ಈ ಭಾರತದ ಏನು ಸಂವಿಧಾನದ ಮೂಲಕ ಏನು ಅಧಿಕಾರ ವಹಿಸ್ಕೊಂತ ಇದ್ದಾರೆ, ನಾವೆಲ್ಲ ನೋಡ್ತಿರೋದು ಇವೆಲ್ಲ ಟಿವಿ ಮಾಧ್ಯಮಗಳಲ್ಲಿ ನೆಹರು ಅವ್ರನ್ನ ಬಿಟ್ರೆ ಮೋದಿ ಅವರೇ ಮೂರನೇ ಬಾರಿಗೆ ಅಧಿಕಾರ ವಹಿಸ್ಕೊಂಡಿರೋದು. ಆದ್ರೆ ಅವ್ರವ್ರ ನಡುವೆ ಒಂದು ಸಾಮ್ಯತೆ ಏನಂದ್ರೆ, ನೆಹರು ಅವರು ಎರಡು ಬಾರಿ ಜನರಿಂದ ಎಲೆಕ್ಟ್ ಆದ್ರೆ ಒಂದು ಬಾರಿ ನಾಮಿನೇಟೆಡ್ ಆಗಿ ಪ್ರಧಾನಮಂತ್ರಿ ಆಗಿದ್ದಾರೆ. ಆದ್ರೆ ಪ್ರಧಾನ ಪ್ರಧಾನಿ ಮೋದಿ ಅವರು ಮೂರು ಬಾರಿನೂ ಜನರಿಂದ ಆಯ್ಕೆಯಾಗಿ ಪ್ರಧಾನಮಂತ್ರಿ ಆಗ್ತಾ ಇರೋದು. ಅದು ಒಂದು ನಮ್ಗೆ ಹೇಳ್ಕೊಳಕ್ ಹೆಮ್ಮೆ. ಅದು ಬಿಟ್ರೆ ಇವತ್ತು ಏನು ಅಸಂಖ್ಯಾತ ಹಿಂದೂಗಳು ಏನು ಕನಸಾಗಿತ್ತು, ಮತ್ತೊಮ್ಮೆ ಮೋದಿ ಮತ್ತೊಮ್ಮೆ ಮೋದಿ ಅಂತಂದು, ಅದು ಮತ್ತೊಮ್ಮೆ ನಮ್ಮೆಲ್ಲರ ಕನಸು ಈಡೇರ್ತಾ ಇದೆ. ಯಾಕಂದ್ರೆ ನಾವು ಈಗ ರಾಮ ಮಂದಿರವನ್ನ ತನ್ನ ಚನ್ ಜನ್ಮಭೂಮಿಯಲ್ಲಿ ನಾವು ಪ್ರತಿಷ್ಠಾಪನೆ ಆಗಿದ್ದನ್ನು ನೋಡಿದ್ದೇವೆ. ಅದೇ ರೀತಿ ನಾವು ಇನ್ನೂ ನಾವು ಹಿಂದೂಗಳು ಇನ್ನೂ ಎರಡು ಕನಸನ್ನ ಕಂಡಿದ್ದೀವಿ. ಒಂದು ವಿಶ್ವನಾಥ ಮಂದಿರ, ಜ್ಞಾನವಾಪಿ ಮಸೀದಿ ಏನಿದೆ ಅಲ್ಲ, ಅಲ್ಲಿ ನಮ್ಮ ಮೂಲ ಈಶ್ವರ ಲಿಂಗು ಅಲ್ಲಿದೆ. ಯಾಕಂದ್ರೆ ನಂದಿ ಮುನ್ನೂರ ಐವತ್ತು ಸುಮಾರು ಮುನ್ನೂರ ನಲವತ್ತೇಳು ವರ್ಷಗಳಿಂದ ಆ ಕಡೆಗೆ ತನ್ನ ಮುಖ ಮಾಡಿ ವಿಶ್ವನಾಥನಿಗಾಗಿ ಕಾಯ್ತಾ ಇದ್ದಾನೆ. ಆ ಒಂದು ಆಸೆಯನ್ನ ಈಡೇರಿಸ್ಬೇಕು. ಅದೇ ರೀತಿ ಭಗವಾನ್ ಶ್ರೀಕೃಷ್ಣ ತನ್ನ ಜನ್ಮಸ್ಥಳದಲ್ಲಿ ಆ ಈ ಪ್ರತಿಷ್ಠಾಪನೆ ಆಗಿಲ್ಲ, ಬೇರೆ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ. ಏನು ಅವ್ರ ತಾಯಿ ಜನ್ಮ ಕೊಟ್ಟಂತ ಸ್ಥಳ ಜೈಲು, ಏನು ಬಂದಿಯಲ್ಲಿ ಇದ್ಲು ಅವ್ರ ತಾಯಿ, ಆ ಆ ಸ್ಥಳದಲ್ಲಿ ಶ್ರೀಕೃಷ್ಣನ ಮಂದಿರ ನಿರ್ಮಾಣ ಆಗಬೇಕು ಮಥುರಾದಲ್ಲಿ. ಹಾಗಾಗಿ ಅವು ಎರಡು ಸಂಕಲ್ಪದೊಂದಿಗೆ ಏನು ನಾವು ಕನಸು ಕಂಡಿದ್ದೀವಿ, ಏನು ಏಕನಾಗರಿಕ ಸಂಹಿತೆ ಇರ್ಬೋದು, ಆಮೇಲೆ ಒನ್ ನೇಷನ್ ಒನ್ ಎಲೆಕ್ಷನ್ ಇರ್ಬೋದು, ಇಂಥವು ಹತ್ತು ಹಲವಾರು ಕಾರ್ಯಕ್ರಮ ಅವರು ಕಾರ್ಯರೂಪಕ್ಕೆ ತರ್ಬೇಕು ಅನ್ನೋದು ಈ ಒಂದು ಐದು ವರ್ಷದಲ್ಲಿ ಮನದ ಒಂದು ಮನ ಇದನ್ನು ಮಾಡ್ಕೊಂಡಿದ್ದಾರೆ, ಶಪಥ ಮಾಡ್ಕೊಂಡಿದ್ದಾರೆ. ಆದ್ರೆ ಒಂದು ಒಂದು ನೋವಿನ ಸಂಗತಿ ಏನಂದ್ರೆ ಮುನ್ನೂರ ಎಪ್ಪತ್ತು, ಮುನ್ನೂರ ಮೂರು, ಮುನ್ನೂರ ನಾಲ್ಕು ಇದ್ದಂತ ಎರಡ್ನೂರ ನಲವತ್ತಕ್ಕೆ ತಂದು, ಆದ್ರೆ nda ಅಲಯನ್ಸ್ ಎರಡ್ನೂರ ತೊಂಬತ್ತೆರಡು ಬಂದಿದೆ. ಹಾಗಾಗಿ ಅವರಿಗೆ ಅಧಿಕಾರ ಮಾಡ್ಬೇಕಾದ್ರೆ ಯಾವ್ದು ಅಡೆತಡೆ ಆಗಬಾರ್ದು, ತಂಟೆ ತಕರಾರು ಆಗಬಾರ್ದು. ಕೆಲವೊಬ್ರು ಅದನ್ನ ಒಪ್ಪಿಗೆ ಸೂಚಿಸ್ಬೋದು, ಇನ್ನೊಬ್ರು ಒಪ್ಪಿಗೆ ಸೂಚಿಸಿರ್ಬೋದು, ಇಂಥವು ಯಾವ ಆಗಬಾರ್ದು. ಅವ್ರಿಗೆ ಎಲ್ಲರೂ ಒಪ್ಪಿಗೆ ಸೂಚಿಸಿ ಅವ್ರು ಏನೇ ಅಧಿಕಾರ ಮಾಡಲಿ ಅದು ಜನರ ಒಳಿತಿಗಾಗಿ. ಯಾಕಂದ್ರೆ ಈಗ ಹತ್ತು ವರ್ಷ ನೋಡ್ಬಿಟ್ಟಿದ್ದೇವೆ, ಜನರು ಬಿಟ್ಟು ಅವರಿಲ್ಲ. ಜನರಿಗೆ ಏನಾದ್ರೂ ತೊಂದರೆ ಆಗತ್ತಂದ್ರೆ ಅವನ್ನ ವಿಡ್ರಾ ಸತಿಗೆ ಮಾಡ್ಕೊಂಡಾರ. ಹಾಗಾಗಿ ಅವ್ರಿಗೆಲ್ಲರೂ ಬೆನ್ನೆಲುಬಾರಿ, ಅಧಿಕಾರಕ್ಕೆ ಯಾವುದೇ ಅಡೆತಡೆ ಆಗಬಾರ್ದು, ಅವ್ರಿಗೆ ಯಾವುದು ಹಿನ್ನಡೆ ಆಗಬಾರ್ದು ಅಂತಂದೇಳಿ homa ಹವನ ಮಾಡ್ತಾ ಇದ್ದೀವಿ. ಅದೇ ರೀತಿ ಸಂಜೆ ಆರು ಗಂಟೆಗೆ ಎರಡು ಬೃಹತ್ ಎಲ್ ಇ ಡಿ ಪರದೆಯ ಮೇಲೆ ಆ ಕಾರ್ಯಕ್ರಮವನ್ನು ಲೈವ್ ವೀಕ್ಷಣೆ ಮಾಡೋಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟವಿ. ಸಂಜೆ ಏಳು ಗಂಟೆಗೆ ಸುಮಾರು ಹತ್ತು ಸಾವಿರ ಜನಕ್ಕೆ ಬಿರಂಜಿ ಮತ್ತು ಗೋಧಿ ಹುಗ್ಗಿ, ಅನ್ನ ಸಾರು, ಇಂಥವು ಪಲ್ಯ ಪಚಡಿ ಇಂಥವು ಇಟ್ಕೊಂಡು ಹತ್ತು ಸಾವಿರ ಜನಕ್ಕೆ ಊಟವನ್ನ ಬಡಿಸ್ತಾ ಇದ್ದೀವಿ. ಅಂದ್ರೆ ಖುಷಿಗೆ ಏನು narendra modi ಅವರು ಏನು ಅಧಿಕಾರ ವಹಿಸ್ಕೊಂತಿದ್ರ ಆ ಅಧಿಕಾರದ ಒಂದು ಇದರಿಂದ ಅವರ ಒಂದು ಸಿಹಿ ಔಟ ಔತಣಕೂಟವನ್ನ ಸಾರ್ವಜನಿಕರಿಗೆ ಏರ್ಪಡಿಸಿದ್ದೇವೆ vande matharam ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ಅಂತಂದು ಹೇಳ್ತೀವಿ.
prakash burudikatti ಅವರು ranebennurಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿ, ಗಣೇಶನ ಹಬ್ಬ ನೋಡಿದ್ದೀವಿ, ಹೋರಿ ಹಬ್ಬಗಳನ್ನು ನೋಡಿದ್ದೀವಿ, ಯಾವುದೇ ಕಾರ್ಯಕ್ರಮ ಮಾಡಿದ್ರು ರಾಜಕೀಯ ಕಾರ್ಯಕ್ರಮ ಇರಲಿ ಯಾವುದೇ ಇರಲಿ ದೊಡ್ಡ ಅದ್ದೂರಿತನ ಅಂತೂ ಸಂಭ್ರಮ ಮನೆ ಮಾಡಿರುತ್ತೆ. ಇವತ್ತು ಹತ್ತು ಸಾವಿರ ಜನಕ್ಕೆ ಒಂದು ಊಟದ ವ್ಯವಸ್ಥೆ, ಎಲ್ ಇ ಡಿ ಟಿವಿ ವ್ಯವಸ್ಥೆ, ಆಮೇಲೆ homa ಹವನಗಳು, ಇದೆಲ್ಲವನ್ನ ನೋಡಿದಾಗ ಒಂದು ರೀತಿ ದೊಡ್ಡ ಖುಷಿ ಆಗುತ್ತೆ. ಈ ಖುಷಿಯನ್ನ ನೀವು ಒಬ್ಬರೇ ಅನುಭವಿಸ್ತಾ ಇಲ್ಲ, ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕಿನ ಎಲ್ಲ ಜನರು ಕೂಡ ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿಮ್ಮ ಕಂಪ್ಲೀಟ್ ನಿಮ್ಮ ತಂಡ ದುಡಿತಾ ಇದೆ. ನಿಮ್ಮ vande matharam ಸಂಸ್ಥೆ ಬಗ್ಗೆ ಹೇಳೋದು
ಏನಿಲ್ಲ, ಅದು ಒಳ್ಳೆ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸ್ತಾರ ಅನ್ನಂಗೆ ಈಗ modi ಅವರೇ ಹತ್ತು ವರ್ಷ ಒಳ್ಳೆ ಆಡಳಿತ ಮಾಡಿದ್ದಕ್ಕೆ ಬೇರೆ ಬೇರೆ ಅಂಗ ಪಕ್ಷಗಳು ಪಕ್ಷೇತರ ಗೆದ್ದಾರ, ತಾವು ವಾಲಂಟ್ರಿ ಆಗಿ ಹೋಗಿ ಸಪೋರ್ಟ್ ಕೊಟ್ಟಿದ್ದಾರೆ. ಹಂಗ ಒಳ್ಳೆ ಕಾರ್ಯಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಾರ ಅಂತ ಅನ್ನಕ್ಕೆ ಅದು ಒಂದು ಜೀವಂತ ನಿದರ್ಶನ. ಹಾಗಾಗಿ ನಮ್ ಕಡೆಗೂ ಈಗೇನು ಕೆಲಸ ಮಾಡಿದ್ರೆ ಎಲ್ಲರೂ ಮಕ್ಕಳ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರೂ ಬಂದು ತಾವು ವಾಲಂಟ್ರಿ ಆಗಿ ಕೆಲಸ ಮಾಡೋದು ಮಾಡಿದೀವಿ. ಅವ್ರಿಗೆಲ್ಲ ಅವ್ರಿರೋದ್ರಿಂದ ನಾವು ಇಂಥವೆಲ್ಲ ಕಾರ್ಯಗಳು ಮಾಡ್ತಾ ಇರೋದು. ಯಾವನ್ನ ನಿಂತ್ಕೊಂಡು ದುಡ್ಡು ಹಾಕಿ ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರೆ ಎಲ್ಲರನ್ನ ಕರ್ಕೊಂಡು ಜೊತೆ ಕರ್ಕೊಂಡು ಆ ಕಾರ್ಯಕ್ರಮ ಮಾಡೋದೈತಲ್ಲ, ಅದ ಒಂದು ಖುಷಿ ವಿಚಾರ ಅಂತಂದು ಹೇಳ್ತೀನಿ.
ಈ ಹತ್ತು ವರ್ಷದ ಆಳ್ವಿಕೆಯಲ್ಲಿ ನಿಮಗೆ ಖುಷಿ ತಂದಿದೆ ಅನ್ಕೋತೀನಿ. ಈ ಈ ಒಂದು ಈ ಮೂರನೇ ಪೀರಿಯಡ್ ಬರ್ತಾ ಇದ್ದಾರೆ, ನಿಮ್ಮಿಂದ ಏನ್ ನಿರೀಕ್ಷೆ ಇರುತ್ತೆ? ಅಂದ್ರೆ ನಿಮ್ಮ ಪಕ್ಷ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಒಂದಷ್ಟು ಸೀಟ್ ಕಡಿಮೆ ಆಯ್ತು ಅನ್ನೋದನ್ನ ನೀವು ಅರಗಿಸ್ಕೋತೀರಿ, ಬೇರೆ ಕಾರಣಗಳನ್ನು ಕೊಡ್ತೀರಿ. ಇದನ್ನ ಹೇಗೆ ಎಸ್ಟಾಬ್ಲಿಷ್ ಮಾಡ್ಕೋತೀರಿ? ಅಂದ್ರೆ ಮುಂದಿನ ದಿನಗಳಲ್ಲಿ ಈ ರೀತಿ ಕಾರ್ಯಕ್ರಮ ಬಂದ್ರೆ ಜನ ಇನ್ನಷ್ಟು ಒಪ್ಕೋತಾರೆ ಅನ್ನೋ ಮಟ್ಟದಲ್ಲಿ ನೀವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ?
ಇಲ್ಲ, ಅದೇ ಹೇಳಿದ್ನಲ್ಲ, ವಿಶ್ವನಾಥ ಮಂದಿರ ಅದು ಮೂಲ ಜಾಗದಲ್ಲಿ ಪ್ರತಿಷ್ಠಾಪನೆ ಆಗ್ಬೇಕು.
ಹ್ಮ್ ಹ್ಮ್
ಮಥುರಾದಲ್ಲಿ ಶ್ರೀಕೃಷ್ಣನ ಮಂದಿರನು ಅದೇ ರೀತಿ ಹೆಂಗ ರಾಮ ಮಂದಿರ ಮಾಡಿದಾಗ ಏನು ಇಡೀ ದೇಶನೇ ಸಂಭ್ರಮ ಸಂಭ್ರಮ ಇದು ಮಾಡಿದ್ರು. ವಿಶ್ವದಲ್ಲೇ ಎಂಟು ಅದ್ಭುತಗಳಲ್ಲಿ ಅದು ಒಂದು ಅದ್ಭುತ ಆಗೋದ್ರಲ್ಲಿ ಆಶ್ಚರ್ಯ ಇಲ್ಲ. ಯಾಕಂದ್ರೆ ತಾವು ನೋಡ್ಬೋದು, ಒಂದು ತಿಂಗಳಿಗೆ ಹತ್ತತ್ರ ಒಂದೊಂದು ಕೋಟಿ ಜನಸಂಖ್ಯೆನೂ ಹೋಗೈತಿ, ಎಷ್ಟೋ ಜನಕ್ಕೆ ದರ್ಶನ ಸಿಗ್ಲಿಲ್ಲ ಬಂದೈತಿ. ಆದ್ರೆ ಹಿಂದೂಗಳಿಗೆ ಆಸೆ ಐತಿ, ಅದನ್ನ ವ್ಯಕ್ತಪಡಿಸೋಂಥ ಒಬ್ಬ ನಾಯಕ ನಮ್ಮಲ್ಲಿ ಹುಟ್ಟಿದ್ದಾನೆ. ಹಂಗಾಗಿ ಅವನ್ನೆಲ್ಲ ಜನರ ಕಲ್ ಏನು ಭಾವನೆಗಳದವು ಅವನ್ನ ಅರ್ಥ ಮಾಡ್ಕೊಂಡು ಅಧಿಕಾರ ನಡೆಸ್ತಾರ ಅನ್ನೋದು ಒಂದು ನಮ್ಮ ಆಸೆ ಐತಿ. ಅದ ಅದು ಬಿಟ್ರೆ ಒನ್ ನೇಷನ್ ಒನ್ ಎಲೆಕ್ಷನ್ ನಮ್ಮ ಒಂದು ಅಜೆಂಡಾ, ಅದನ್ನ ಮಾಡೋದಿರ್ಬೋದು. ಮತ್ತು ಈಗ ತ್ರೀ ಸೆವೆಂಟಿ ಆರ್ಟಿಕಲ್ ಹಿಂದ್ ಮಾಡಿದ್ದಾರೆ, ಅದನ್ನ ಇನ್ನೂ ಪ್ರವಾಸೋದ್ಯಮ ಇಲಾಖೆ ಮಾಡೋದು, ಅಕ್ಕು ಅಕ್ಕು ಪಾಕಿಸ್ತಾನ ಪಿ ಒ ಕೆ ಐತಲ್ಲ ಅದು, ಮತ್ತು ಎ ಎ ಐ ಕೆ ಅಂತಂದು ಇದು ಚೈನಾ, ಅದನ್ನು ಅವು ಎಲ್ಲ ಗಡಿ ಅಕ್ವೈರ್ ಮಾಡ್ಕೊಂಡಾರ ಅವರು.
ಹ್ಮ್
ಅವನ್ನೆಲ್ಲ ಅರುಣಾಚಲ ಪ್ರದೇಶದಾಗಿರ್ಬೋದು, ಅಕೇಶಿಯಾದಾಗಿರ್ಬೋದು, ಪಿ ಒ ಕೆ ಇರ್ಬೋದು, ಇವನ್ನೆಲ್ಲ ನಮ್ಮ ಅಂತಾರಾಷ್ಟ್ರೀಯ ಗಡಿ ಏನು ಈಗೇನು ಎನ್ ಆರ್ ಸಿ ಮತ್ತು ಸಿ ಎ ಎ ಜಾರಿಗೆ ತಂದಾರ, ಆದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡಿಲ್ಲ. ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಇನ್ನು ಹತ್ತು ಹಲವಾರು ಸಾರ್ವಜನಿಕರು ಇನ್ನೂ ಭಾಳ ನಿರೀಕ್ಷೆ ಇಟ್ಕೊಂಡ್ರ ಅವನ್ನೆಲ್ಲ ಮಾಡೋದ್ರ ಜೊತೆಗೆ ಈ ಹಿಂದೂಗಳಿಗೆ ಒಂದು ಏನಾದ್ರೂ ವಿಶೇಷ ಕಾರ್ಯಕ್ರಮವನ್ನ ರೂಪುಗೊಳ್ಬೇಕು. ಯಾಕಂದ್ರ ಈಗ ಮೈನಾರಿಟಿ ಮೈನಾರಿಟಿ ಅಂತಾರ, ಯಾರು ಮೈನಾರಿಟಿ ದೇಶದಾಗಿಲ್ಲ, ನಮಗಿಂತನೂ ನಾವ ಮೈನಾರಿಟಿ ಆಗ್ತಾ ಇದಾವೆ. ಅದಕ್ಕೆ ಅದಕ್ಕೆ ಒಂದು ಇದು ಮಾಡ್ರಿ. ಮಕ್ಕಳು ಏನು ಜನಸಂಖ್ಯೆ ಸ್ಫೋಟ ಆಗ್ತದೆ ಈಗ ಇಡೀ ಜಗತ್ತಿನಲ್ಲೇ ಜನ ಜನಸಂಖ್ಯೆದ್ರಾಗ ನಾವು ಮುಂದದೇವೆ, ಚೈನಾ ಹಿಂದೆ ಹೋದ್ದು. ಅಂದ್ರೆ ಅಲ್ಲಿ ತಗೊಂಡಂತ ನಿರ್ಧಾರ ಅವ್ರನ್ನ ಆ ಮಟ್ಟಕ್ಕೆ ತಂದದ್ದಿ. ಅಂದ್ರೆ ಬೆಳವಣಿಗೆ ಜಾಸ್ತಿ ಆಗ್ತದೆ, ಜನಸಂಖ್ಯೆ ಕಮ್ಮಿ ಆಗ್ತದೆ. ಅದನ್ನ ಇಲ್ಲಿ ತಂದ್ರ ಈ ಜನಸಂಖ್ಯೆಯಿಂದ ಜನಸಂಖ್ಯೆ ಎಷ್ಟು ಹೆಚ್ಚಿಗೆ ಆಕತಿ, ಜ ದೇಶದಲ್ಲಿ ಅಷ್ಟು ಬಡತನ, ಅನಕ್ಷರತೆ, ಆಮೇಲೆ ಬೇರೆ ಬೇರೆ ವಿಷಯದಲ್ಲಿ ಹಿನ್ನಡೆ ಆಗ್ತಾ ಹೋಗ್ತದೆ. ಹಂಗಾಗಿ ಅದು ಒಂದು ತಂದ್ರ ಇನ್ನು ಎಲ್ಲದಕ್ಕೂ ಎಲ್ಲರಿಗೂ ಒಳ್ಳೇದಾಕತಿ. ಆಮೇಲೆ ಕಾನೂನು ಬೇರೆ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ರೀತಿ ಅದಾವು, ಒನ್ ನೇಷನ್ ಒನ್ ಕಾನೂನು ತರ್ಬೇಕು, ಇಂಥವೆಲ್ಲ ತರ್ಬೇಕು ಅಂತ ನಾವು ನಮ್ಮ ಅಂದಾಜು.
ಕೊನೆಯದಾಗಿ, ಈಗ ವಿಧಾನಸಭೆ ಎಲೆಕ್ಷನ್ ನಲ್ಲಿ ನಿಮ್ಮ ಕ್ಷೇತ್ರದಲ್ಲಿ bjp ಅಭ್ಯರ್ಥಿ ಗೆದ್ದಿರಲಿಲ್ಲ. ಈಗ ಇದು ಜಿಲ್ಲೆಗೆ ಸಂಬಂಧಪಡುತ್ತೆ ಅಂದ್ರೂ ಕೂಡ ಎಲ್ಲ ಒಂದ್ ಕಡೆ ranebennurನಿಂದ ಒಂದಷ್ಟು ಮತಗಳ ಸಂಖ್ಯೆ ಹೆಚ್ಚಾಗಿದೆ. ನಿಮಗೆ ಈ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಸೋತಿರ್ಬೋದು ಅಥವಾ ಈ ಸಂದರ್ಭದಲ್ಲಿ ಮತಗಳ ಸಂಖ್ಯೆ ನೋಡಿದಾಗ ಹೆಚ್ಚಾಗಿರ್ಬೋದು, ಇದನ್ನ ನೋಡಿದಾಗ ಈಗ ಹಿಡಿತದಲ್ಲಿ ಇದೀವಿ ಅನ್ಸು ಅನ್ಸುತ್ತಾ ನಿಮಗೆ?
ಇಲ್ಲ, ಜನನು ಬಹಳ ಬುದ್ಧಿವಂತಿಕೆ ಉಪಯೋಗಿಸ್ಕೊತಾರೆ. ಯಾಕಂದ್ರ ಅಸೆಂಬ್ಲಿನ ಬೇರೆ, ಪಾರ್ಲಿಮೆಂಟ್ರ ಬೇರೆ.
ಹ್ಮ್
ಪಾರ್ಲಿಮೆಂಟ್ ತಾವು ತಾವು ಪ್ರತಿ ಸಲ ತೆಗೆದು ನೋಡ್ರಿ, ಹೋದ್ ಸಲ ನಾವು ಇಪ್ಪತ್ತೇಳು ಸಾವಿರ ಲೀಡಿದ್ವಿ ranebennurಲ್ಲಿ, ಈ ಸಲ ಆರು ಸಾವಿರದ ಏಳು ಸಾವಿರ ಹತ್ತತ್ರ ಇದೀವಿ.
ಹ್ಮ್
ಹಂಗಾಗಿ ಜನ ಸೆಂಟ್ರಲ್ ಗೌರ್ಮೆಂಟಿಗೆ ಏನು ಪ್ರಶಸ್ತಿ ಕೊಡ್ಬೇಕು ಅದನ್ನ ಕೊಡ್ತಾರ, ಸ್ಟೇಟ್ ಗೌರ್ಮೆಂಟಿಗೆ ಏನು ಪ್ರಶಸ್ತಿ ಕೊಡ್ಬೇಕು ಅದನ್ನ ಕೊಡ್ತಾರ. ಸ್ಟೇಟ್ ಗೌರ್ಮೆಂಟಲ್ಲಿ ಕೆಲವೊಂದು ತಪ್ಪುಗಳು ಆಗಿದಾವು, ಅವನ್ನ ತಿದ್ಕೊಳಕ್ ಅವಕಾಶ ಮಾಡಿ ಕೊಡ್ಬೇಕಂತ ಜನ. ಆದ್ರ ಸುಸೂತ್ರವಾಗಿ ಕುಲ ಇದನ್ನ ಮಾಡಿದಾರೆ. ಮುಂದೆ ಮತ್ತೆ ನಮ್ದು ಅಧಿಕಾರ ಬರ್ತೈತೆ ಅನ್ನೋ ಒಂದು ಆಸೆ ನಮಗೂ ಐತಿ, ಜನರಿಗೂ ಐತಿ. ಯಾಕಂದ್ರೆ ಜನ ಈಗ ಅನುಭವಿಸೋದ್ ನೋಡ್ತಾ ಇದಾವೆ. ಉಚಿತ ಉಚಿತ ಕೊಟ್ಟು ಜನರನ್ನ ಹಾಳ ಹಾಳಾಗೋದಲ್ದ ಅವ್ರ ಮನೇನು ಹೊಡಿತದೆ.
ಏನ್ ಅದ್ರ ಬಗ್ಗೆ ಅಭಿಪ್ರಾಯ ಏನ್ ನಿಮ್ದು ಗ್ಯಾರಂಟಿ ಯೋಜನೆ ಬಗ್ಗೆ?
ಗ್ಯಾರಂಟಿ ಯೋಜನೆ ಜನರನ್ನ ಸೋಮಾರಿಗಳನ್ನು ಮಾಡೋದ ಗ್ಯಾರಂಟಿ ಯೋಜನೆ. ತಮಿಳ್ನಾಡು ನೋಡಿರ್ಬೋದು, ಆಂಧ್ರ ನೋಡಿರ್ಬೋದು, ಅಲ್ಲೆಲ್ಲ ಏನು ಇನ್ಫ್ರಾಸ್ಟ್ರಕ್ಚರ್ ಯಾಕೆ ಡೆವಲಪ್ ಆಗಿಲ್ಲ ಅಂದ್ರೆ ಉಚಿತ ಯೋಜನೆಗಳಿಂದ. ಇವತ್ತು ಕರ್ನಾಟಕ ದಕ್ಷಿಣ ಭಾರತದಾಗ ಅತಿ ಉನ್ನತ ಸ್ಥಾನದಾಗ ಅಭಿವೃದ್ಧಿ ಹೊಂದಿರೋ ರಾಜ್ಯ ನಮ್ದು. ಈಗ ಅದನ್ನ ಅಭಿವೃದ್ಧಿದಾಗ ಹಿನ್ನಡೆ ಮಾಡ್ತಾ ಇದ್ರದ್ದು ಈ ಗ್ಯಾರಂಟಿ ಯೋಜನೆಗಳು. ಯಾಕಂದ್ರೆ ಈಗ ರೋಡ್ ಇರ್ಬೋದು, ಏರ್ಪೋರ್ಟ್ಗಳು ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಜನರಿಗೆ ಮೂಲಭೂತ ಸೌಕರ್ಯಗಳು ಕೊಡೋದಿರ್ಬೋದು, ಯಾವ ಆಗ್ತದ ಈ ಒಂದು ವರ್ಷದಿಂದ?
ಅಭಿವೃದ್ಧಿ ಏನೂ ಸಿಗ್ತಿಲ್ಲ.
ಇಂದ bjp ಗೌರ್ಮೆಂಟಿಂದ ಮಾಡಿದ್ರ ಮಾಡಿರ್ತಕ್ಕಂಥದ್ದು ಟೆಂಡರ್ಗಳನ್ನ ಇನ್ನೂ ಅವರು ಅಪ್ರೂವಲ್ ಮಾಡಿ ಕೆಲಸ ಮಾಡ್ತಲ್ಲ. ಹಾಗಾಗಿ ಅವರು ಬೇರೆ bjp ಗೌರ್ಮೆಂಟ್ ಏನು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರಲ್ಲ, ಅವನ್ನ ಇನ್ನೂ ಕೆಲಸ ಮಾಡೋಕೆ ಹಣ ಜೋಡಿಸ್ತಾ ಇಲ್ಲ.
ಹ್ಮ್
ಹಾಗಾಗಿ ಈ ಉಚಿತ ಯೋಜನೆಗಳನ್ನ ಕೆಲವೊಂದಿಷ್ಟು ಕೆಲವೊಂದು ವರ್ಗ ಜನ ಅಂದ್ರೆ ನೂರು ಸ ನೂರು ಸಂಖ್ಯೆಯಲ್ಲಿ ಐದು ಐದರಿಂದ ಹತ್ತು ಪರ್ಸೆಂಟ್ ಜನರನ್ನ ಮೆಚ್ಚಕ್ಕೋಸ್ಕರ ಈ ಗ್ಯಾರಂಟಿ ಯೋಜನೆಗಳು ಅದು ಜಾರಿಗೆ ತಂದಾರ. ಆದ್ರೆ ಎಲ್ಲರೂ ಅದನ್ನ ಒಪ್ಕೊಂಡಿಲ್ಲ. ಸೌಲಭ್ಯ ಪಡಿತಿರ್ಬೋದು, ಆದ್ರೆ ನಮಗೇನು ಅವಶ್ಯಕತೆ ಇಲ್ಲ ಅಂತಂತಾರ. ಆದ್ರೆ ಸರ್ಕಾರ ರೊಕ್ಕ ಇವನೇನು ಮನಿದ ಕೊಡೋದಿಲ್ಲ, ಅವ್ರು ಸರ್ಕಾರದಿಂದ ಕೊಡ್ತಾನೆ, ನಮ್ಮ ಟ್ಯಾಕ್ಸ್ ದುಡ್ಡು ನಮಗೆ ಕೊಡ್ತಾನೆ ಅಂತಂದು ಎಲ್ಲರನ್ನು ಬಳಸ್ಕೊಂಡಿರ್ಬೋದು. ಆದ್ರೆ ಯಾರಿಗೂ ಆತ್ಮತೃಪ್ತಿಯಿಂದ ಅದನ್ನ ತಗಂತ ಇಲ್ಲ.
Thank you sir. ಇದಿಷ್ಟು prakash burudikatti ಅವರ ಮಾತು. ಅಂದ್ರೆ ranebennurನಲ್ಲಿ ಏನೇ ಒಂದು ಕಾರ್ಯಕ್ರಮ ಇರಲಿ, prakash burudikatti ಅವರು ಒಂದು ಯೋಜನೆ ತಗೊಂಡಿದ್ದಾರೆ ಅಂತಂದ್ರೆ ಅದು ದೊಡ್ಡ ಮಟ್ಟದಲ್ಲೇ ಇರುತ್ತೆ. ಇವತ್ತು ಕೂಡ ಪ್ರಧಾನಿ modi ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗ್ತಿರೋದ ಸಂಭ್ರಮದಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಲಿ ಅಂತ ಹೇಳಿ ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿಮಠ್, shreekarnataka haveri.